Shravana Purana ಅಧ್ಯಾಯ ಒಂದು. ಸನತ್ಕುಮಾರ ಪ್ರಶ್ನೆ. ಶೌನಕ ಋಷಿಗಳು ಸೂತರನ್ನು ಕುರಿತು ವ್ಯಾಸ ಮಹರ್ಷಿಗಳ ಶಿಷ್ಯರಾದ ಮಹಾತ್ಮ ಸೂತ ಮಹಾಭಾಗರೇ, ತಮ್ಮ ವದನಾರವಿಂದದಿಂದ ಹೊರಹೊರಟ ನಾನಾ ಆಖ್ಯಾನಗಳನ್ನು ಕೇಳುತ್ತಿರುವ ನಮಗೆ ತೃಪ್ತಿಯಾಗುತ್ತಿಲ್ಲ. ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕೆಂದು ಶ್ರವಣೇಚ್ಛೆಯು ಹೆಚ್ಚುತ್ತಿದೆ. ಕಾರ್ತಿಕ ಮಾಸ ಮಹಾತ್ಮೆಯನ್ನು, ಮಾಘ ಮಾಸದ ಮಹಾತ್ಮೆಯನ್ನು ಹಾಗೂ ವೈಶಾಖ ಮಾಸದ ಮಹಾತ್ಮೆಯನ್ನು ಮತ್ತು ಅಲ್ಲಿಲ್ಲಿ ಹೇಳಿದ ಮಾಸಧರ್ಮಗಳನ್ನೂ ಕೇಳಿದೆವು. ಯಾವುದಾದರೂ ಮಾಸವು ಇವೆಲ್ಲವುಗಳಿಗಿಂತಲೂ ಅಧಿಕವಾಗಿರುವುದು ತಮಗೆ ಕಂಡಿದ್ದರೆ ಪುಣ್ಯಾತ್ಮರೇ, ದಯವಿಟ್ಟು ಅದನ್ನು ನಮಗೀಗ ತಿಳಿಸುವಂಥವರಾಗಿರಿ. ತಾವು ಧರ್ಮಪ್ರಿಯರು ಮತ್ತು ಪರಮಾತ್ಮ ಪ್ರಿಯರು. ಯಾವ ಮಾಸದ ಮಹಾತ್ಮೆಯನ್ನು ಕೇಳಿ ನಮಗೆ ಅನ್ಯ ವಿಷಯವನ್ನು ಕೇಳುವ ಇಚ್ಛೆಯೂ ಉಂಟಾಗಲಾರದೋ ಅಂಥ ಮಾಸದ ಬಗ್ಗೆ ತಿಳಿಸಿರಿ. ಶ್ರದ್ಧಾಯುತನಾದ ಶ್ರೋತೃವು ಎದುರಿಗಿರುವಾಗ ಯಾವುದನ್ನು ಗೌಪ್ಯವಾಗಿ ಇಡಬಾರದಲ್ಲವೇ? ಶೌನಕರ ವಿಜ್ಞಾಪನೆಯನ್ನು ಮನ್ನಿಸಿದ ಸೂತ ಮಹಾಭಾಗರು ಹೇಳುತ್ತಾರೆ, ಭೋ ಶೌನಕಾದಿ ಋಷಿಗಳೇ, ಕೇಳಿರಿ. ನಿಮ್ಮ ಮಾತುಗಳಿಂದ ಸಂತುಷ್ಟನಾಗಿದ್ದೇನೆ. ನಿಮ್ಮಂತಹವರ ಮುಂದೆ ಗೌಪ್ಯವಾಗಿಡುವುದು ಯಾವುದಿದೆ? ಆಡಂಬಿಕತೆ, ಆಸ್ತಿಕತೆ, ಅಶಟತ್ವ, ಸುಭಕ್ತಿ, ಶುಶ್ರೂಷ, ವಿನಯ, ಬ್ರಹ್ಮಣ್ಯ, ಸುಶೀಲ, ಚಟುವಟಿಕೆ, ಪಾವಿತ್ರ್ಯ, ತಪಸ್ಸು ಮತ್ತು ಅನಸೂಯೆ ಇವು ಹನ್ನೆರಡು ಶ್ರೋತೃವಿನಲ್ಲಿರಬೇಕಾದ ಗುಣಗಳು. ಇವೆಲ್ಲವೂ ನಿಮ್ಮಲ್ಲಿರುವುದೆಂದು ತುಷ್ಟನಾದ ನಾನು ನಿಮಗೆ ತತ್ವಗಳನ್ನು ತಿಳಿಸುವೆನು. ಹಿಂದಕ್ಕೆ ಧರ್ಮಜಿಜ್ಞಾಸೆಯುಳ್ಳ ಮೇಧಾವಿಯಾದ ಸನತ್ಕುಮಾರನು ಅತ್ಯಂತ ಭಕ್ತಿಯುತನಾಗಿ ಈಶ್ವರನನ್ನು ಕುರಿತು ಪ್ರಶ್ನೆ ಮಾಡಿದನು. ಏನೆಂದರೆ, ಹೇ ದೇವದೇವ, ಯೋಗಿಗಳಿಂದ ಧ್ಯಾನಿಸಲ್ಪಡುವ ಪಾದಾರವಿಂದಗಳುಳ್ಳ ಮಹಾದೇವ, ನಿನ್ನಿಂದ ಅನೇಕ ವ್ರತಗಳನ್ನು ಧರ್ಮಗಳನ್ನು ಕೇಳಿ ತಿಳಿದಿದ್ದೇನೆ. ಆದರೂ ಒಂದನ್ನು ಕೇಳಬೇಕೆಂದು ಮನಸ್ಸಿನಲ್ಲಿ ಇಚ್ಛೆ ಉಳಿದುಕೊಂಡಿದೆ. ಹನ್ನೆರಡೂ ಮಾಸಗಳೊಳಗೆ ಯಾವುದು ಅತ್ಯಂತ ಶ್ರೇಷ್ಠವಾದುದೆಂದು ನಿನ್ನ ಮತವೋ, ಯಾವುದು ನಿನಗೆ ಬಹು ಪ್ರೀತಿಕರವೋ, ಯಾವುದು ಸರ್ವಕರ್ಮಗಳ ಸಿದ್ಧಿಪ್ರದವೋ, ಅನ್ಯ ಮಾಸದಲ್ಲಿ ಮಾಡಿದ ಸತ್ಕರ್ಮವನ್ನು ಯಾವ ಒಂದು ಮಾಸದಲ್ಲಿ ಮಾಡುವುದರಿಂದ ಅನಂತ ಫಲವು ಪ್ರಾಪ್ತವಾಗುವುದೋ ಅಂಥ ಶ್ರೇಷ್ಠವಾದ ಮಾಸದ ಮಹಾತ್ಮೆಯನ್ನು ನನಗೀಗ ತಿಳಿಸಿ. ಲೋಕಾನುಗ್ರಹೇಚ್ಛೆಯಿಂದ ಆ ಮಾಸದ ಧರ್ಮಗಳನ್ನು ತಿಳಿಸಿ ಅನುಗ್ರಹಿಸು. ಹೀಗೆ ಸನತ್ಕುಮಾರನು ಪ್ರಾರ್ಥಿಸಲು ಈಶ್ವರನು ಹೇಳುತ್ತಾನೆ, ಎಲೈ ಸನತ್ಕುಮಾರನೇ, ಕೇಳಬೇಕೆಂಬ ನಿನ್ನ ಶ್ರದ್ಧೆಯಿಂದಲೂ ಮತ್ತು ಭಕ್ತಿಯಿಂದಲೂ ನಾನು ಪ್ರೀತನಾಗಿದ್ದೇನೆ. ಹೇ ಬ್ರಹ್ಮಪುತ್ರನೇ, ಗೌಪ್ಯವಾಗಿದ್ದರೂ ಈ ವಿಷಯವನ್ನು ನಿನಗೆ ಈಗ ತಿಳಿಸುವೆನು ಕೇಳು. ಹನ್ನೆರಡು ಮಾಸಗಳಲ್ಲಿಯೂ ನನಗೆ ಶ್ರಾವಣವು ಅತಿ ಪ್ರಿಯವಾಗಿದೆ. ಅದರ ಮಹಾತ್ಮೆಯು ಅತ್ಯವಶ್ಯವಾಗಿ ಕೇಳಲು ಅರ್ಹವಾಗಿರುವುದರಿಂದಲೇ ಈ ಮಾಸಕ್ಕೆ shravana ಎಂದು ಹೆಸರು ಬಂದಿದೆ. ಪೂರ್ಣಿಮೆಯಲ್ಲಿ shravana ನಕ್ಷತ್ರದ ಯೋಗವಾಗುವುದರಿಂದಲೂ ಈ ಮಾಸವು ಶ್ರಾವಣವೆಂದು ಪ್ರಸಿದ್ಧವಾಗಿದೆ. ಈ ಮಾಸವು ತನ್ನ ಮಹಾತ್ಮೆಯ shravana ಮಾತ್ರದಿಂದ ಸಿದ್ಧಿಯನ್ನು ಕೊಡುವುದರಿಂದಲೂ ಶ್ರಾವಣವೆಂದು ಪ್ರಖ್ಯಾತವಾಗಿದೆ. ಆಕಾಶದಂತೆ ಸ್ವಚ್ಛವಾಗಿರುವುದರಿಂದ ನಭಾ ಎಂದು ಕರೆಸಿಕೊಳ್ಳಲ್ಪಡುವ ಈ ಮಾಸದ ಧರ್ಮಗಳ ಸಂಖ್ಯೆಯನ್ನು ವರ್ಣಿಸಲು ಭೂಮಿಯಲ್ಲಿ ಯಾವನು ಸಮರ್ಥನಾದನು? ಈ ಮಾಸದ ಸಂಪೂರ್ಣ ಫಲಗಳನ್ನು ವರ್ಣಿಸಲು ವಿಧಿಯು ನಾಲ್ಕು ಮುಖಗಳನ್ನು ಧಾರಣ ಮಾಡಿದನು. ಮಾಸದ ಫಲಗಳನ್ನು ಮತ್ತು ಮಹಾತ್ಮೆಗಳನ್ನು ನೋಡಲು ಇಂದ್ರನು ಸಹಸ್ರ ಕಣ್ಣುಗಳನ್ನು ಪಡೆದನು. ಮಾಸದ ಫಲಗಳನ್ನು ಹೇಳಲು ಅನಂತನು ಎರಡು ಸಹಸ್ರ ನಾಲಿಗೆಗಳನ್ನು ಧರಿಸಿದನು. ಹೆಚ್ಚೇನು ವರ್ಣಿಸಲಿ? ಈ ಮಾಸದ ಮಹಾತ್ಮೆಯನ್ನು ನೋಡಲು ಮತ್ತು ಹೇಳಲು ಒಬ್ಬನೇ ಸಮರ್ಥನಾಗುವುದಿಲ್ಲ. ಹೇ ಮುನೆ, ಇತರ ಮಾಸವು ವ್ರತಮಯವಾಗಿದೆ ಮತ್ತು ಧರ್ಮಮಯವಾಗಿದೆ. ಈ ಶ್ರಾವಣ ಮಾಸದ ಯಾವ ಒಂದು ದಿನವೂ ವ್ರತ ಶೂನ್ಯವಾಗಿಲ್ಲ ಮತ್ತು ಎಲ್ಲ ತಿಥಿಗಳಲ್ಲೂ ಒಂದಿಲ್ಲೊಂದು ವ್ರತವು ಇದ್ದೇ ಇರುವುದು. ಈ ಮಾಸದ ವಿಷಯದಲ್ಲಿ ನಾನೇನು ಹೇಳುತ್ತಿರುವೆನೋ ಅದು ಅರ್ಥವಾದವಲ್ಲ. ದುಃಖಗಳು, ಜಿಜ್ಞಾಸು ಭಕ್ತರು, ಅರ್ಥಿಗಳು ಮತ್ತು ಮುಮುಕ್ಷುಗಳು ಈ ನಾಲ್ಕು ಜನರು ತಮ್ಮ ತಮ್ಮ ಇಷ್ಟಸಿದ್ಧಿಗಾಗಿ ಶ್ರಾವಣ ಮಾಸವನ್ನು ಸೇವಿಸಬೇಕು. ಆಗ ಸನತ್ಕುಮಾರನು ಪ್ರಶ್ನಿಸುತ್ತಾನೆ, ಹೇ ಭಗವನ್, ಈ ತಿಂಗಳಲ್ಲಿ ಪ್ರಾಯೇಣ ಯಾವ ದಿನವೂ ವ್ರತಶೂನ್ಯವಾಗಿರುವುದಿಲ್ಲವೆಂದು ತಿಳಿಸಿದೆಯಷ್ಟೇ, ಮತ್ತು ಯಾವ ದಿನದಲ್ಲಿ ಯಾವ ವ್ರತವನ್ನು ಆಚರಿಸಬೇಕೆಂಬುದನ್ನು ತಿಳಿಸು. ಆ ವ್ರತಕ್ಕೆ ಅಧಿಕಾರಿ ಯಾರು? ವ್ರತದ ಫಲವೇನು? ಆಚರಣೆಯ ವಿಧಿ ಹೇಗೆ? ಈ ಮೊದಲು ಯಾರು ಯಾರು ಆ ವ್ರತಗಳನ್ನು ಆಚರಿಸಿದ್ದರು? ವ್ರತೋದ್ಯಾಪನೆ ವಿಧಿಯು ಯಾವುದು? ಮಾಸದ ಅಭಿಮಾನಿ ದೇವತೆ ಯಾರು ಮತ್ತು ವ್ರತದ ದೇವತೆ ಯಾರು? ಯಾರನ್ನು ಪೂಜಿಸಬೇಕು? ಪೂಜಾ ಸಾಮಗ್ರಿಗಳಾವುವು? ಪ್ರಧಾನ ಪೂಜೆಯು ಯಾರಿಗೆ? ಜಾಗರದ ವಿಧಿ ಹೇಗೆ? ಯಾವ ವ್ರತಾನುಷ್ಠಾನಕ್ಕೆ ಯಾವ ಸಮಯವು ಪ್ರಶಸ್ತವಾಗಿದೆ? ಹೇ ಪ್ರಭೋ, ಇದೆಲ್ಲವನ್ನೂ ನನಗೆ ತಿಳಿಸಬೇಕು. ಈ ಮಾಸವು ನಿನಗೆ ಇಷ್ಟೊಂದು ಪ್ರಿಯವಾಯಿತು, ಯಾವ ಕಾರಣದಿಂದ ಇದು ಪವಿತ್ರಮಯವಾಗಿದೆ? ಈ ಮಾಸದಲ್ಲಿ ಯಾವ ಅವತಾರವಾಯಿತು ಮತ್ತು ಅದು ಹೇಗೆ ಶ್ರೇಷ್ಠವಾಯಿತು? ಹೇ ಪ್ರಭೋ, ಈ ಮಾಸದಲ್ಲಿ ಆಚರಿಸಬೇಕಾದ ಧರ್ಮಗಳನ್ನು ನಮಗೆ ತಿಳಿಸು. ಅಜ್ಞನಾದ ನನಗೆ ನಿನ್ನೆದುರು ಪ್ರಶ್ನೆ ಮಾಡಲೂ ಜ್ಞಾನ ಸಾಲದು. ಹೇ ಕೃಪಾಲೋ, ನಾನು ಕೇಳಿದುದನ್ನು ಬಿಟ್ಟು ಇನ್ನಾವುದಾದರೂ ಇದ್ದರೆ ಜನರ ಉದ್ಧಾರಕ್ಕಾಗಿ ಯಾವುದನ್ನೂ ಬಿಡದೆ ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿಸಿ ಹೇಳು. ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ ಗುರುವಾರ, ಶುಕ್ರವಾರ ಮತ್ತು ಶನಿವಾರಗಳಂದು ಮಾಡಬೇಕಾದ ವ್ರತಾದಿಗಳ ಬಗ್ಗೆ ಅಶೇಷವಾಗಿ ತಿಳಿಸು. ಹೇ ಪ್ರಭೋ, ನೀನು ಎಲ್ಲ ಭೂತಗಳಿಗೆ ಆದಿಯಾಗಿರುವಿ, ಆದಿದೇವನಾಗಿರುವಿ. ಒಂದರ ವಿಧಿ ಬಾಧೆಗಳಿಂದ ಅನ್ಯರ ಬಾಧಾವಿಧಿಗಳು ಆಗುವಂತೆ ಇತರ ದೇವತೆಗಳು ಅಲ್ಪವಾಗಿರುವುದರಿಂದ ನೀನೊಬ್ಬನೇ ಮಹಾದೇವನೆಂದು ತಿಳಿಯಲ್ಪಟ್ಟಿರುವಿ. ಮೂರು ದೇವತೆಗಳಿಗೆ ಆಶ್ರಯವಾದ ಅಶ್ವತ್ಥ ವೃಕ್ಷದ ಮೇಲ್ಭಾಗದಲ್ಲಿ ನೀನು ಉಪಸ್ಥಿತನಾಗಿರುವಿ. ಶಿವರೂಪಿಯಾಗಿರುವುದರಿಂದ ನಿನಗೆ ಶಿವ ಎಂದು ಹೆಸರು. ಪಾಪ ಸಮೂಹಗಳನ್ನು ನಾಶ ಮಾಡುವುದರಿಂದ ನಿನಗೆ ಹರ ಎಂದು ಹೆಸರು. ನೀನು ಶುಕ್ಲವರ್ಣದವನಾಗಿರುವುದರಿಂದ ಆದಿದೇವನಾಗಿರುವಿ. ಏಕೆಂದರೆ ಪ್ರಕೃತಿಯಲ್ಲಿ ಶ್ವೇತವರ್ಣದ ವಿಕಾರದಿಂದಲೇ ಇತರ ವರ್ಣಗಳಾವುವು ಕರ್ಪೂರದಂತೆ ಶುಭ್ರ ವರ್ಣದವನಾದ್ದರಿಂದ ನೀನು ಆದಿದೇವನಾಗಿರುವಿ. ಮೊದಲು ಗಣಪತಿಗೆ ಅಧಿಷ್ಠಾನವಾದ ನಾಲ್ಕು ದಳದ ಮೂಲಾಧಾರವೆಂಬ ಚಕ್ರವಿದೆ. ಅದರ ಮೇಲೆ ಬ್ರಹ್ಮನಿಗೆ ಅಧಿಷ್ಠಾನ ರೂಪವಾದ ಷಡ್ಬಲದ ಪದ್ಮಚಕ್ರವಿದೆ. ಅದರ ಮೇಲೆ ವಿಷ್ಣುವಿಗೆ ಅಧಿಷ್ಠಾನ ರೂಪವಾದ ದಶದಳದ ಮಣಿಪೂರವೆಂಬ ಮೂರನೆಯ ಚಕ್ರವಿದೆ. ಅದರ ಮೇಲೆ ಹೃದಯದಲ್ಲಿ ಹನ್ನೆರಡು ದಳಗಳ ಅನಾಹತವೆಂಬ ನಾಲ್ಕನೆಯ ಚಕ್ರವಿದೆ. ಎಲ್ಲ ಪ್ರಾಣಿಗಳ ಹೃದಯದಲ್ಲಿರುವ ಈ ನಾಲ್ಕನೆಯ ಅಧಿಷ್ಠಾನ ರೂಪ ಚಕ್ರದಲ್ಲಿ ನೀನು ಉಪಸ್ಥಿತನಾಗಿರುವಿ ಎಂದು ಜ್ಞಾನಿಗಳು ಹೇಳುತ್ತಾರೆ. ಬ್ರಹ್ಮ ವಿಷ್ಣುಗಳ ಮೇಲ್ಭಾಗದಲ್ಲಿ ನಿನ್ನ ವಾಸ್ತವ್ಯವಿರುವುದರಿಂದ ನಿನಗೆ ಪ್ರಾಮುಖ್ಯವು ಬಂದಿದೆ. ನಿನ್ನೊಬ್ಬನನ್ನು ಪೂಜಿಸಿದರೆ ಎಲ್ಲ ಐದು ಜನರನ್ನು ಪೂಜಿಸಿದ ಪಂಚಾಯತನ ಪೂಜೆಯಾಗುವುದು. ಈ ತರಹದ ಪೂಜೆಯು ಇನ್ನಾವ ದೇವತೆಯನ್ನು ಪೂಜಿಸಿದರೂ ಆಗಲಾರದು. ನೀನು ಮಂಗಳ ಸ್ವರೂಪಿಯಾಗಿರುವಿ. ನಿನ್ನ ಎಡಭಾಗದ ತೊಡೆಯಲ್ಲಿ ಪಾರ್ವತಿಯು, ಬಲಭಾಗದ ತೊಡೆಯ ಮೇಲೆ ಗಣಪತಿಯು, ಕಣ್ಣುಗಳಲ್ಲಿ ಸೂರ್ಯನು, ಹೃದಯದಲ್ಲಿ ಭಗವಾನ್ ಶ್ರೀಹರಿಯು ವಾಸ ಮಾಡಿರುವನು. ಬ್ರಹ್ಮನು ಅನ್ನರೂಪಿಯು, ಶ್ರೀಹರಿಯು ಜಲರೂಪಿಯೂ ಆಗಿರುವನು. ಹೇ ಈಶ್ವರ, ನೀನು ಅನ್ನ ನೀರುಗಳನ್ನು ಸೇವಿಸುವುದರಿಂದ ನಿನ್ನ ಶ್ರೇಷ್ಠತ್ವದಲ್ಲಿ ಯಾರಿಗೆ ಸಂಶಯ ಬರಲು ಸಾಧ್ಯ? ಸ್ಮಶಾನದಲ್ಲಿಯೂ ಪರ್ವತದಲ್ಲಿಯೂ ನೀನು ವಾಸ ಮಾಡಿ ವಿರಕ್ತಿಯನ್ನು ಬೋಧಿಸುವಿ. ಪುರುಷ ಸೂಕ್ತದ ಮಂತ್ರದಲ್ಲಿ ಪ್ರತಿಪಾದ್ಯನಾಗಿರುವಿ ಎಂದು ಋಷಿಗಳು ಹೇಳುತ್ತಾರೆ. ಜಗತ್ಸಂಹಾರಕವಾದ ಹಾಲಾಹಲ ವಿಷವನ್ನು ನೀನು ಕಂಠದಲ್ಲಿ ಧರಿಸಿರುವಿ. ಮಹಾಪ್ರಲಯದ ಕಾಲಾಗ್ನಿಯನ್ನು ಹಣೆಯ ಕಣ್ಣಿನಲ್ಲಿ ಧರಿಸಲು ನಿನ್ನನ್ನು ಬಿಟ್ಟು ಬೇರೆ ಯಾರಿಗೆ ಸಾಧ್ಯವಾದೀತು? ಸಂಸಾರವೆಂಬ ಅಂಧಕೂಪದಲ್ಲಿ ಬೀಳಲಿಕ್ಕೆ ಕಾರಣನಾಗುವ ಕಾಮನು ಯಾರಿಂದ ಹತನಾದನು? ನಿನ್ನ ಮಹಾತ್ಮೆ ಎಷ್ಟೆಂದು ವರ್ಣಿಸಲಿ? ನಿನ್ನ ಮಹಾತ್ಮೆಯನ್ನು ವರ್ಣಿಸಲು ನಾನು ಕೋಟಿ ಸಲ ಜನ್ಮವೆತ್ತಿದರೂ ವರ್ಣನೆಯು ಮುಗಿಯಲಾರದು. ಹೇ ಮಹಾಮಹಿಮಾ, ನನ್ನಲ್ಲಿ ದಯಾ ತೋರಿ ನನ್ನ ಪ್ರಶ್ನೆಗಳಿಗೆ ಸಮಾಧಾನ ಹೇಳುವಂಥವನಾಗು. ಇಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಸನತ್ಕುಮಾರ ಪ್ರಶ್ನೆ ಎಂಬಲ್ಲಿ ಒಂದನೇ ಅಧ್ಯಾಯವು ಸಮಾಪ್ತವಾಯಿತು.